ಮಕ್ಕಳ ದಿನಾಚರಣೆಯಾಗಿ ವಿಶೇಷವಾದ ಒಂದು ಕಥೆ ಇಲ್ಲಿದೆ. ಕಥೆಯ ಹೆಸರು ಚಿಕ್ಕದಾದ ದೊಡ್ಡ ಹೃದಯ. ಒಂದಾನೊಂದು ಕಾಲದಲ್ಲಿ ಚಂದನಹಳ್ಳಿ ಎಂಬ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿದ್ದಳು ಮಾಯಾ ಎಂಬ ಮುದ್ದಾದ ಹುಡುಗಿ. ಅವಳು ಐದನೇ ತರಗತಿಯಲ್ಲಿ ಓದುತ್ತಿದ್ದಳು. ಮಾಯಾ ಚುರುಕಾಗಿದ್ದಳು, ಬುದ್ಧಿವಂತಳು ಮತ್ತು ಎಲ್ಲರಿಗೂ ಸಹಾಯ ಮಾಡುವ ಗುಣ ಹೊಂದಿದ್ದಳು. ಅವಳ ಶಾಲೆಯಲ್ಲಿ ಎಲ್ಲರೂ ಅವಳನ್ನು ತುಂಬಾ ಇಷ್ಟಪಡುತ್ತಿದ್ದರು. ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆ ಆಚರಿಸಲು ಶಾಲೆಯವರು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದರು. ಎಲ್ಲಾ ಮಕ್ಕಳು ಹೊಸ ಬಟ್ಟೆ ಧರಿಸಿ ನಗು ಮುಖದಿಂದ ಶಾಲೆಗೆ ಬಂದರು. ಕೇಕ್, ಹಾಡು, ನೃತ್ಯ, ಆಟ, ಎಲ್ಲೆಲ್ಲೂ ಹಬ್ಬದ ಸಂಭ್ರಮ. ಶಿಕ್ಷಕರು ಹೇಳಿದರು, ಈ ವರ್ಷ ನಾವು ಮಕ್ಕಳ ಹೃದಯದ ಮಹತ್ವ ಎಂಬ ವಿಷಯದ ಮೇಲೆ ಕಾರ್ಯಕ್ರಮ ಮಾಡೋಣ. ಮಕ್ಕಳು ಹರ್ಷದಿಂದ ಸಿದ್ಧತೆ ಪ್ರಾರಂಭಿಸಿದರು. ಕೆಲವರು ನೃತ್ಯ ಅಭ್ಯಾಸ ಮಾಡಿದರು, ಕೆಲವರು ನಾಟಕ, ಕೆಲವರು ಭಾಷಣ. ಆದರೆ ಮಾಯಾ ಅಲ್ಲಿ ನಿಂತು ಯೋಚಿಸುತ್ತಿದ್ದಳು. ಅವಳ ಸ್ನೇಹಿತೆ ಅಂಜಲಿ ಬಡಕುಟುಂಬದವಳು. ಹೊಸ ಬಟ್ಟೆ ಕೊಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ಅಂಜಲಿ ತಾನು ಶಾಲೆಗೆ ಬರುವುದಿಲ್ಲ ಎಂದು ಹೇಳಿದ್ದಳು. ಇದನ್ನು ಕೇಳಿ ಮಾಯಾ ದುಃಖಿತಳಾದಳು. ಮಾಯಾ ತಕ್ಷಣ ಮನೆಗೆ ಓಡಿದಳು. ಅವಳು ತನ್ನ ಹೊಸ ಬಟ್ಟೆಯನ್ನು ತೆಗೆದುಕೊಂಡು ಬಂದು ಅಂಜಲಿಗೆ ಕೊಟ್ಟಳು. ಇದನ್ನು ನೀನೇ ಧರಿಸು, ನಿನ್ನ ನಗು ನನ್ನ ಹೊಸ ಬಟ್ಟೆಗಿಂತ ಅಮೂಲ್ಯ ಎಂದು ಹೇಳಿದಳು. ಅಂಜಲಿಯ ಕಣ್ಣಲ್ಲಿ ಕಣ್ಣೀರು ತುಂಬಿತು. ಅವಳು ಮಾಯಾಳನ್ನು ಅಪ್ಪಿಕೊಂಡು, ನೀನು ನನ್ನ ಅತ್ಯುತ್ತಮ ಸ್ನೇಹಿತೆ ಎಂದು ಹೇಳಿದಳು. ಮುಂದಿನ ದಿನ ಕಾರ್ಯಕ್ರಮ ಆರಂಭವಾಯಿತು. ಎಲ್ಲ ಮಕ್ಕಳೂ ಉತ್ಸಾಹದಿಂದ ಭಾಗವಹಿಸಿದರು. ಅಂಜಲಿ ವೇದಿಕೆಯಲ್ಲಿ ನೃತ್ಯ ಮಾಡುತ್ತಿದ್ದಳು. ಎಲ್ಲರೂ ಚಪ್ಪಾಳೆ ತಟ್ಟಿದರು. ಶಿಕ್ಷಕರು ಆಶ್ಚರ್ಯದಿಂದ ನೋಡಿದರು, ಏಕೆಂದರೆ ಅವರು ಅಂಜಲಿಯನ್ನು ಅದೇ ಹೊಸ ಉಡುಪಿನಲ್ಲಿ ನೋಡಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಮುಖ್ಯ ಶಿಕ್ಷಕರು ಹೇಳಿದರು, ಇಂದು ನಾವು ಮಕ್ಕಳ ದಿನವನ್ನು ಆಚರಿಸುತ್ತಿದ್ದೇವೆ. ಇದು ನಮ್ಮ ಮೊದಲ ಪ್ರಧಾನಮಂತ್ರಿ ಜವಾಹರಲಾಲ್ ನೆಹರು ಅವರ ಜನ್ಮದಿನ. ಅವರು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ನಿಜವಾದ ಮಕ್ಕಳ ದಿನ ಎಂದರೆ ನಾವು ಪರಸ್ಪರ ಪ್ರೀತಿ, ಸಹಾಯ ಮತ್ತು ದಯೆ ತೋರಿಸುವ ದಿನ. ಅವರು ಮುಂದೆ ಹೇಳಿದರು, ನಮ್ಮ ಶಾಲೆಯ ನಿಜವಾದ ಹೀರೋ ಯಾರು ಗೊತ್ತಾ? ಅದು ಮಾಯಾ. ಅವಳು ತನ್ನ ಸಂತೋಷವನ್ನು ಬಿಟ್ಟು ಇತರರ ಸಂತೋಷಕ್ಕಾಗಿ ಕೆಲಸ ಮಾಡಿದಳು. ಎಲ್ಲ ಮಕ್ಕಳು ಚಪ್ಪಾಳೆ ತಟ್ಟಿದರು. ಆಗ ಮಾಯಾ ಸಂತೋಷದಿಂದ ಹೇಳಿದಳು, ನಾನು ಮಾಡಿದ್ದು ಕೇವಲ ಸ್ನೇಹಕ್ಕಾಗಿ. ಶಿಕ್ಷಕರು ಹೇಳಿದರು, ಅದಕ್ಕೆ ನೀನು ನಿಜವಾದ ನಾಯಕಿ. ನೀನು ನಮಗೆ ಮಕ್ಕಳ ದಿನದ ನಿಜವಾದ ಅರ್ಥ ತಿಳಿಸಿಕೊಟ್ಟೆ ಎಂದರು. ಆ ದಿನದಿಂದ ಮಾಯಾ ಎಲ್ಲ ಮಕ್ಕಳಿಗೆ ಮಾದರಿಯಾದಳು. ಶಾಲೆಯ ಗೋಡೆ ಮೇಲೆ ಬರೆಯಲಾಯಿತು, ಸಹಾಯದ ಮನಸ್ಸು ದೊಡ್ಡ ಹೃದಯದ ಚಿಹ್ನೆ. ನೀತಿ: ನಿಜವಾದ ಮಕ್ಕಳ ದಿನ ಎಂದರೆ ಉಡುಗೊರೆ, ನೃತ್ಯ ಅಥವಾ ಕೇಕ್ ಅಲ್ಲ. ಇತರರ ನೋವು ಅರ್ಥಮಾಡಿಕೊಂಡು ಸಹಾಯ ಮಾಡಲು ಮುಂದಾಗುವ ಹೃದಯವೇ ನಿಜವಾದ ಆಚರಣೆ.